ಜ್ಞಾನಿಗೆ ಗುಣಲೇಸು ಮಾನಿನಿಗೆ ಪತಿಲೇಸು, ಜ್ಞಾನಿಗೆ ಗುಣಲೇಸು ಮಾನಿನಿಗೆ ಪತಿಲೇಸು, ಸ್ವಾನುಭವಿಗಳ ನುಡಿಲೇಸು, ಸ್ವಾನುಭವಿಗಳ ನುಡಿಲೇಸು, ಸ್ವಾನುಭವಿಗಳ ನುಡಿಲೇಸು ಎಲ್ಲಕ್ಕೂ, ಸ್ವಾನುಭವಿಗಳ ನುಡಿಲೇಸು ಎಲ್ಲಕ್ಕೂ, ನಿಧಾನಿಗೆ ಲೇಸು ಸರ್ವಜ್ಞ, ನಿಧಾನಿಗೆ ಲೇಸು ಸರ್ವಜ್ಞ. ಮುಟ್ಟು ಕಂಡವಳನ್ನು ಮುಟ್ಟಲೊಲ್ಲರು ನೋಡ, ಮುಟ್ಟು ಕಂಡವಳನ್ನು ಮುಟ್ಟಲೊಲ್ಲರು ನೋಡ, ಮುಟ್ಟುತ್ತ ಪಡೆದು ಹುಟ್ಟಿದ ದೇಹವನು, ಮುಟ್ಟುತ್ತ ಪಡೆದು ಹುಟ್ಟಿದ ದೇಹವನು, ಮುಟ್ಟುತ್ತಿಹರೇಕೆ ಸರ್ವಜ್ಞ, ಮುಟ್ಟುತ್ತಿಹರೇಕೆ ಸರ್ವಜ್ಞ, ಸರ್ವಜ್ಞ ಸರ್ವಜ್ಞ. ಜಾಣ ಜಾಣಗೆ ಲೇಸು ಕೋಣ ಕೋಣಗೆ ಲೇಸು, ಜಾಣ ಜಾಣಗೆ ಲೇಸು ಕೋಣ ಕೋಣಗೆ ಲೇಸು, ನಾಣ್ಯವದು ಲೇಸು ಲೋಕಕ್ಕೆ, ನಾಣ್ಯವದು ಲೇಸು ಲೋಕಕ್ಕೆ, ನಾಣ್ಯವದು ಲೇಸು ಲೋಕಕ್ಕೆ, ಊರಿಂಗೆ ಗಾಣಿಗನು ಲೇಸು ಸರ್ವಜ್ಞ, ಗಾಣಿಗನು ಲೇಸು ಸರ್ವಜ್ಞ. ಜಾಣ ಜಾಣಗೆ ಲೇಸು ಕೋಣ ಕೋಣಗೆ ಲೇಸು, ಜಾಣ ಜಾಣಗೆ ಲೇಸು ಕೋಣ ಕೋಣಗೆ ಲೇಸು, ನಾಣ್ಯವದು ಲೇಸು ಲೋಕಕ್ಕೆ, ನಾಣ್ಯವದು ಲೇಸು ಲೋಕಕ್ಕೆ. ಊರಿಂಗೆ ಗಾಣಿಗನು ಲೇಸು ಸರ್ವಜ್ಞ, ಊರಿಂಗೆ ಗಾಣಿಗನು ಲೇಸು. ಹ್ಮ್ ಊರಿಂಗೆ ದಾರಿಯನು ಯಾರು ತೋರಿದಡೇನು ಊರಿಂಗೆ ದಾರಿಯನು, ಯಾರು ತೋರಿದಡೇನು ಸಾರಾಯದ ನಿಜವ ತೋರುವ, ಸಾರಾಯದ ನಿಜವ ತೋರುವ. ಗುರುವು ತಾನಾರಾದಡೇನು ಸರ್ವಜ್ಞ, ಗುರುವು ತಾನಾರಾದಡೇನು ಸರ್ವಜ್ಞ. ಸರ್ವಜ್ಞ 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 ಸರ್ವಜ್ಞ. ನಮಗೆ ಗೊತ್ತಿಲ್ಲದ ಊರಿನ ದಾರಿಯನ್ನು ಇಂಥವರೇ ತೋರಿಸಬೇಕು ಅಂತ ಏನಿಲ್ಲ, ಯಾರಾದರೂ ತೋರಿಸ್ಬೋದು, ನಾವು ಊರು ತಲುಪುತ್ತೇವೆ. ಅದರಂತೆ ಸತ್ಯದ ಅರಿವು ತಿಳಿಸಿಕೊಡುವ ಗುರುವು ಯಾರಾದರೇನು, ಒಳ್ಳೆಯದನ್ನು ಯಾರು ತಿಳಿಸಿದರೂ ನಾವು ಸ್ವೀಕರಿಸಬೇಕು ಎಂದು ಸರ್ವಜ್ಞ ಈ ವಚನದಲ್ಲಿ ಹೇಳಿದ್ದಾರೆ. ಮುಟ್ಟು ಕಂಡವಳನ್ನು ಮುಟ್ಟಲೊಲ್ಲರು ನೋಡ, ಮುಟ್ಟು ಕಂಡವಳನ್ನು ಮುಟ್ಟಲೊಲ್ಲರು ನೋಡ, ಮುಟ್ಟುತ್ತ ಪಡೆದು ಹುಟ್ಟಿದ ದೇಹವನ್ನು, ಮುಟ್ಟುತ್ತ ಪಡೆದು ಹುಟ್ಟಿದ ದೇಹವನ್ನು ಮುಟ್ಟುತಿಹರೇಕೆ ಸರ್ವಜ್ಞ, ಮುಟ್ಟುತಿಹರೇಕೆ ಸರ್ವಜ್ಞ ಸರ್ವಜ್ಞ ಸರ್ವಜ್ಞ. ಬೆಚ್ಚನೆಯ ಮನೆಯಿರಲು ವೆಚ್ಚಕ್ಕೆ ಹೊನ್ನಿರಲು, ಬೆಚ್ಚನೆಯ ಮನೆಯಿರಲು ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯ ನರಿವ ಸತಿಯಿರಲು, ಇಚ್ಛೆಯ ನರಿವ ಸತಿಯಿರಲು, ಇಚ್ಛೆಯ ನರಿವ ಸತಿಯಿರಲು ಸ್ವರ್ಗಕ್ಕೆ, ಇಚ್ಛೆಯ ನರಿವ ಸತಿಯಿರಲು ಸ್ವರ್ಗಕ್ಕೆ, ಕಿಚ್ಚು ಹಚ್ಚೆಂದ ಸರ್ವಜ್ಞ, ಕಿಚ್ಚು ಹಚ್ಚೆಂದ ಸರ್ವಜ್ಞ, ಕಿಚ್ಚು ಹಚ್ಚೆಂದ ಸರ್ವಜ್ಞ. ಸರ್ವಜ್ಞ ಸರ್ವಜ್ಞ ಸರ್ವಜ್ಞ, ಕಿಚ್ಚು ಹಚ್ಚೆಂದ ಸರ್ವಜ್ಞ. ಸತ್ಯಕ್ಕೆ ಸರಿಯಿಲ್ಲ ಚಿತ್ತಕ್ಕೆ ಸ್ಥಿರವಿಲ್ಲ, ಸತ್ಯಕ್ಕೆ ಸರಿಯಿಲ್ಲ ಚಿತ್ತಕ್ಕೆ ಸ್ಥಿರವಿಲ್ಲ, ಹಸ್ತದಿಂದ ದಿಕಾಹಿತರಿಲ್ಲ, ಹಸ್ತದಿಂದ ದಿಕಾಹಿತರಿಲ್ಲ, ಹಸ್ತದಿಂದ ದಿಕಾಹಿತರಿಲ್ಲ ಪರದೈವ, ಹಸ್ತದಿಂದ ದಿಕಾಹಿತರಿಲ್ಲ ಪರದೈವ, ನಿತ್ಯ ನಿಂದಿಲ್ಲ ಸರ್ವಜ್ಞ, ನಿತ್ಯ ನಿಂದಿಲ್ಲ ಸರ್ವಜ್ಞ, ನಿತ್ಯ ನಿಂದಿಲ್ಲ ಸರ್ವಜ್ಞ.
ನಡೆವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ನಡೆವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರೇ, ಸುಡುವಗ್ನಿಯೊಂದೇ ಇರುತ್ತಿರೇ, ಕುಲಗೋತ್ರವೆತ್ತಣದು ಸರ್ವಜ್ಞ, ಕುಲಗೋತ್ರವೆತ್ತಣದು ಸರ್ವಜ್ಞ, ಸರ್ವಜ್ಞ. ಎಲೆವಿಲ್ಲ ನಾಲಿಗೆಗೆ, ಬಲವಿಲ್ಲ ಬಡವಂಗೆ, ಎಲೆವಿಲ್ಲ ನಾಲಿಗೆಗೆ, ಬಲವಿಲ್ಲ ಬಡವಂಗೆ, ತಲೆ ಕಂಬವಿಲ್ಲ ಗಗನಕ್ಕೆ, ತಲೆ ಕಂಬವಿಲ್ಲ ಗಗನಕ್ಕೆ, ದೇವರಲ್ಲಿ ಕುಲಭೇದವಿಲ್ಲ ಸರ್ವಜ್ಞ, ಆ ಕುಲಭೇದವಿಲ್ಲ ಸರ್ವಜ್ಞ. ಸರ್ವಜ್ಞ ಸರ್ವಜ್ಞ ಸರ್ವಜ್ಞ, ಆ ಸರ್ವಜ್ಞ ಸರ್ವಜ್ಞ ಸರ್ವಜ್ಞ. ಹೆಂಡವನ್ನು ಸುರಿ ಸುರಿದು ಕಂಡವರ ಜರಿದು, ಹೆಂಡವನ್ನು ಸುರಿ ಸುರಿದು ಕಂಡವರ ಜರಿದು, ಬಂಡು ನುಡಿಗಳನ್ನು ಸುರಿಯುತ್ತಲೇ, ಹಾ ಬಂಡು ನುಡಿಗಳನ್ನು ಸುರಿಯುತ್ತಲೇ, ಬಂಡು ನುಡಿಗಳನ್ನು ಸುರಿಯುತ್ತಲಿರುವವನ, ಬಂಡು ನುಡಿಗಳನ್ನು ಸುರಿಯುತ್ತಲಿರುವವನ ಕಂಡಿಹರೆ ತೊಲಗು ಸರ್ವಜ್ಞ, ಕಂಡಿಹರೆ ತೊಲಗು ಸರ್ವಜ್ಞ, ಕಂಡಿಹರೆ ತೊಲಗು ಸರ್ವಜ್ಞ.